ಯಾವುದೇ ಕಾರಣಕ್ಕೂ ನಾವು ಡಿ ಬಾಸ್ನ ಬಿಟ್ಕೊಡಲ್ಲ ಸರ್. ಅವ್ರನ್ನ ಬಳ್ಳಾರಿಗಲ್ಲ, ಎಲ್ಲೋದ್ರೂ ಅವ್ರು ವಾಪಸ್ ವಾಪಸ್ ಬರ್ತಾರೆ, ನಮಗೆ ಗೊತ್ತು. ಆ ಕಾನ್ಫಿಡೆನ್ಸು ನಮಗಿದೆ. ನಮ್ಮ ಥರ ಅಭಿಮಾನಿಗಳಿಗೆ ಎಲ್ಲರಿಗೂ ಇದ್ದರೆ ಖಂಡಿತ ಡಿ ಬಾಸ್ಗೆ ಯಾವತ್ತೂ ಕೆಟ್ಟದಾಗಲ್ಲ ಸರ್. ಇದಂತೂ ಖುಷಿಯಾಗಿ ಹೇಳ್ಕೊತೀನಿ.
ದರ್ಶನ್ ಅಭಿಮಾನಿಗಳೆಲ್ಲರೂ ಪುಂಡ್ರಲ್ಲ, ಅಲ್ಲಿ ಬರ್ತಿರುವ ಪುಂಡರೆಲ್ಲರೂ ದರ್ಶನ್ ಅಭಿಮಾನಿಗಳು ಅಲ್ಲ.
ಇಲ್ಲ, ಆ್ಯಕ್ಚುಲಿ ನಾನು ಅವರು ಜೈಲ್ಗೆ ಹೋದ್ಮೇಲೆ ಫುಲ್ ಅಭಿಮಾನಿಯಾಗಿದ್ದು. ಯಾಕೆ ಗೊತ್ತಾ, ಅವ್ರು ಏನು ಅನ್ನೋದು ನಮಗೆ ಗೊತ್ತಾಯ್ತು. ಸೊ ಇವಾಗ ಅವ್ರ ಒಳ್ಳೆತನನೇ ಅವ್ರು ಕಾಪಾಡುತ್ತೆ ಸರ್.
ತುಂಬಾ ಖುಷಿ ಆಗುತ್ತೆ. ನಾನು ಪದೇ ಪದೇ ಹೇಳ್ತಾನೆ ಇದ್ದೀನಿ, ಇನ್ನೂ ಇನ್ನೂ ನೂರು ವರ್ಷ ಬಿಟ್ಟಾಕಿ ಸಿನಿಮಾ, ಇನ್ನೂ ನೂರು ವರ್ಷ, ಇನ್ನೂ ನೂರು ವರ್ಷ ಬಿಟ್ಟಾಕಿ duper hit hundred days cinema ಓಡುತ್ತೆ.
ಈ ಅಭಿಮಾನಿಗಳು ಹಾರಾಡಿ ಕಿರುಚಾಡಿ ಜಂಪ್ ಹೊಡೆದ ಬಿಟ್ರೆ ಏನೋ ಆಗಿಬಿಡತ್ತೆ ಅನ್ನೋ ಭ್ರಮೆಯಲ್ಲಿದ್ರೆ ಇರಬೇಡಿ.
ಅವ್ರಿಗೋಸ್ಕರ ಎಷ್ಟೋ ಜನ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಸಹಾಯ ಇಷ್ಟು ದಿವಸ ಅವ್ರು ಜೈಲಲ್ಲಿ ಇದ್ರೆ ಎಷ್ಟೋ ಜನಕ್ಕೆ ಸಹಾಯವಾಗ್ತಿತ್ತು, ಆದ್ರೆ ಸಹಾಯ ಆಗಿಲ್ಲ.
ಬಾಸ್ ಬರ್ಲಿ ಜೈಲಿಂದ, ಆಮೇಲೆ ಎಲ್ಲರಿಗೂ ಆನ್ಸರ್ ಕೊಡೋಣ ಒನ್ ಬೈ ಒನ್. ಬರ್ಲಿ ಬರ್ಲಿ, ಎಲ್ಲ ಸೂಳೆ ಮಕ್ಕಳೆಲ್ಲ ಎಗರಾಡ್ತಾರೆ. ಏನು ಬ್ರೋ?
ಪೋಖ್ರಿಗಳು, ಆಂಟಿ ಸೋಷಿಯಲ್ ಎಲಿಮೆಂಟ್ಗಳು ಮಜಾ ನೋಡಕ್ಕೆ ಬರೋದು, ಗುಂಡೋ ಪಂಡೋ ಇನ್ನೊಂದು ಹಾಕ್ಕೊಂಡಲ್ಲಿಗೆ.
ಅಣ್ಣ, ಬಾಸ್ ಯಾವತ್ತಿದ್ರು ಬಾಸೆ, ಅವ್ರ ಇವ್ರ ಬಾಸ್ ತರ ಬಾಸ್ ಅಲ್ಲ ನಮ್ಮ ಬಾಸು. ಅವ್ರೇನ್ ಕೆಟ್ಟ ಕೆಲಸ ಮಾಡಕ್ ಹೋಗಿಲ್ಲ. ಇಷ್ಟು ದಿವಸ ಎಷ್ಟು ಜನ ರೇಪು ನಡೀತಿದೆ ನಿಮ್ಗೆ ಗೊತ್ತು ಕರ್ನಾಟಕದಲ್ಲಿ. ಅವ್ರು ಮಾಡೋದೇನ್ ಕೆಟ್ಟ ಕೆಲಸ ಇಲ್ಲ. ಆದ್ರೆ ಇವತ್ತು ಅವ್ರು ತುಳಿಬೇಕು ಅಂತ ಎಷ್ಟೋ ಜನ ಕಾಲ್ ಕೈ ತುಳಿತಾರೆ. ನಮ್ಮ ಬಾಸ್ ಇವತ್ತಂದಲ್ಲ, ಎರಡ್ ಸಾವಿರ ಇಸ್ವಿಯಿಂದನೂ ಕಾಲ್ ತುಳಿಯೋರೆಲ್ಲ ತುಳ್ಕೊಂಡು ಮೆಟ್ಕೊಂಡೆ ಬಂದಿರೋದು ಬಾಸು. ಯಾವತ್ತಿದ್ರು ಬಾಸ್ ಬಾಸೆ. ಡಿ ಬಾಸ್ ಕೆ, ಡಿ ಬಾಸ್ K, D boss K.
ಯಾಕಂದ್ರೆ ನಿಮ್ಮ ಹಾರಾಟ ಕಿರುಚಾಟ ಅಥವಾ ನಿಮಗೆ ಬಹುಶಃ ಕೋಪ ಬಂದಿರಬಹುದಾದ ಮಾಧ್ಯಮಗಳ ವಿಚಾರದಲ್ಲಿ ಬಂದಿರಬಹುದಾದ ಭಾವನೆಯ ಹಾರಾಟ ಕಿರಿಚಾಟ ನಮ್ದುವೇ,
ಹ್ಮ್ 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 ಓಕೆ
ನಮ್ದು ಸೇರಿಸಿ ಹೇಳ್ತಾ ಇದ್ದೀನಿ.
ಓಕೆ
ಏನ ಅದನ್ನೇ ತೋರಿಸ್ತಾ ಇದ್ದಾರೆ, ಆ ಫೋಟೋನೇ ತೋರಿಸಿದ್ರು ಅಂತನೋ, ಅದೇ ಕೇಸ್ ತೋರಿಸಿದ್ರು ಅಂತನೋ, ಅದೇ ಹಾಕಿದ್ರು ಅಂತನೋ, ಅಥವಾ ನಿಮ್ಮದು ಇದೆಯಲ್ಲ, ಇದು ಎರಡೂ ಅಂತಿಮವಾಗಿ ನಿಮ್ಮ ಮೆಚ್ಚಿರುವ ನಟನನ್ನು ರಕ್ಷಣೆ ಮಾಡಲ್ಲ. ನ್ಯಾಯಾಲಯದಲ್ಲಿ ಏನು ಇತ್ಯರ್ಥ ಆಗಬೇಕೋ ಅದಾಗೇ ಆಗತ್ತೆ.
ಅಲ್ಲೇ.
ಜೈ ಡಿ ಬಾಸ್! ನಮ್ ಬಾಸು ಯಾರು? ಜೈ ಡಿ ಬಾಸ್!
ವೈಯಕ್ತಿಕ ಜೀವನದಲ್ಲಿ ಮಾಡಿಕೊಳ್ಳಬಹುದಾದ ಅಪರಾಧ ಪ್ರಾಣ ಅದಕ್ಕೆ ಹೋಲಿಕೆ ಮಾಡಿ ಮಾಫಿ ಮಾಡಲಿಕ್ಕೆ ಬರುವುದಿಲ್ಲ. ಸಹಾಯ ಮಾಡಿದ್ದಾನೆ ಅನ್ನೋ ಕಾರಣಕ್ಕೆ ಸಹಾಯ ಮಾಡಿದ್ದಾನೆ ಎಂಬ ಋಣ ಇರಬಹುದೇ ಹೊರತು ಆತನ ಭ್ರಷ್ಟತೆಯನ್ನ ಮಾಫಿ ಮಾಡೋಕ್ಕಾಗಲ್ಲ. ಈ ವೈಯಕ್ತಿಕ ಜೀವನದ ಎಲ್ಲ ಬೆಳವಣಿಗೆಗಳಿಗೆ ನಾವಾಗಲಿ ನೀವಾಗಲಿ ಕಾರಣ ಅಲ್ಲ.